ನಮಸ್ಕಾರ ರೀಪ ಎಲ್ಲರಿಗೂ. ಈಗ ನಾ ಬೆಳಗಾವಿ ಜಿಲ್ಲಾದಾಗ ಸೌ ಸ್ವಕ್ಷೇತ್ರ ಆರ ಎಲ್ಲಮ್ಮನ ಕ್ಷೇತ್ರಕ್ಕೆ ಹೊಂಟನ್ ನೋಡ್ರಿ. ಎಲ್ಲಮ್ಮನ ಕ್ಷೇತ್ರ ಪುರಸಭೆ ತನ್ನ ತೆಕ್ಕ್ಯಾಗ ತಗೊಳ್ಳೋ ಸಲುವಾಗಿ ಪಂಚನಗೌಡ ದ್ಯಾಮನಗೌಡ್ರು ಏನು ಗುಡಿಗ್ಯಾನ ಗೊತ್ತೈತೇನ್ರಿ? ಏನು ಖತರ್ನಾಕ ಭಾಷಣ ಮಾಡ್ಯಾನ್ರಿ. ನನಗೂ ಭಾಳ ವಿಚಿತ್ರ ಅನಿಸ್ತು. ಪಂಚನಗೌಡ ದ್ಯಾಮನಗೌಡ್ರ ಭಾಳ ಸಂಭಾಯಿತ, ಭಾಳ ಶಾಂತ ಅದಾನಂತ ನಾ ತಿಳಿದಿದ್ನಿ. ಆದ್ರೆ ಅಭಿವೃದ್ಧಿ ಸಲುವಾಗಿ ಮತ್ತು ಹೋರಾಟ ಮನೋಭಾವನೆಯಿಂದ ಶಿಸ್ತು ಗುಡಿಯಾನ್ರಿ. ಇವತ್ತು ಆ ಗುಡಿಗಿದ್ದ ವಿಡಿಯೋ ಹಾಕಾಕತ್ತಾನ. ಎದ್ರ ಸಲುವಾಗಿ ಗುಡಿಯಾನ್ ಗೊತ್ತೈತೇನ್ರಿ? ಮುನ್ಸಿಪಾಲ್ಟಿ ಚುನಾವಣೆ ನಡೆದವ್ರಲ್ಲ ಸೌದತ್ತಿ ಮುನೋಳಿ, ಅವೆಲ್ಲ ಕಾಂಗ್ರೆಸ್ ತೆಕ್ಕೆದಾಗ ತರೋ ಸಲುವಾಗಿ ಮನಿ ಮನಿ ಅಡ್ಡಾಡಿ ಇವತ್ತ ಆ ಗ್ರಾಮಸ್ಥರದೊಂದು ದೊಡ್ಡ ಪ್ರಮಾಣದ ಸಭಾ ಮಾಡ್ಯಾನ. ಆ ಸಭಾದಾಗ ಯಾರದಾರ ಗೊತ್ತೈತೇನ್ರಿ? ಮುಖ್ಯ ಅಧ್ಯಕ್ಷರಾಗಿ ಸಭಾದ ನೇತೃತ್ವ ವಹಿಸಿದಂಥ ಕರ್ನಾಟಕದ ಚಾಣಕ್ಯ ಮಾಸ್ಟರ್ ಮೈಂಡ್ ರಾಜಕಾರಣಿ ಸತೀಶ್ ಜಾರಕಿಹೊಳಿ. ಪಕ್ಕದಾಗ ಯಾರದಾರ ಗೊತ್ತೈತೇನ್ರಿ? ಅಕ್ಕ ಅದಾಳ್ರಿ, ಅಕ್ಕ ಲಕ್ಷ್ಮೀ ತಾಯಿ ಹೆಬ್ಬಾಳ್ಕರ್ ಅಕ್ಕ ಬಾಜು ಅದಾರ. ಆ ಕಡೆ ನೋಡಿದ್ರ ಸತೀಶ್ ಜಾರಕಿಹೊಳಿ ಅದಾರ, ಹಿರಿಯ ಮಾಜಿ ತಂದೆ ಸಮಾನ ಅಂತ ಹೇಳ್ತಾರೆ ಪಂಚನಗೌಡ ದ್ಯಾಮನಗೌಡ ಆರ್ ವಿ ಪಾಟೀಲ್ರದಾರ. ಇನ್ನೂ ಅನೇಕ ಗ್ರಾಮಸ್ಥರು ಹಿರಿಯರದಾರ. ಅಲ್ಲಿ ಎಲ್ಲ ನೋಡಿದ್ರೆ ಪಂಚನಗೌಡ ಎಲ್ಲೇರೆ ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ಕಾಂಗ್ರೆಸ್ ಬಾವುಟ ಹಾರಿಸೋ ತಲ ತಯಾರು ನಡೆಸ್ಯಾನ್ರಿ. ಯಾಕಂದ್ರೆ ಪ್ರತಿ ಮನಿ ಮನ್ಯಾಗೆಲ್ಲ ಚರ್ಚೆ ನಡೆದಾವ. ನನಗೂ ಮಾತ್ರ ಭಾಳ ಫೋನ್ ಬರಾಕತ್ತಾವ. ಒಂದು ಎರಡು ವಿಡಿಯೋ ಮಾಡಿದ್ನಿ ಪಂಚನಗೌಡ ದ್ಯಾಮನಗೌಡ್ರ ಬಗ್ಗೆ, ಶ್ಯಾಂಪಲ್ ಕಳಿಸಿದ್ನಿ. ಹಂಗೆ ಏನು ಪ್ರತಿಕ್ರಿಯೆ ಮುನೋಳಿ ಮತ್ತು ಸೌದತ್ಯಾಗ ಪ್ರತಿ ಗ್ರಾಮೀಣ ಪ್ರದೇಶದಾಗ ಪಂಚನಗೌಡ ದ್ಯಾಮನಗೌಡ್ರ ಬಗ್ಗೆ ಏನು ಅಭಿಪ್ರಾಯ ಐತ್ರಿಪ್ಪ ಅಂತ ಹೇಳಂತಲೇ ಕೆಲವ್ರು ಕಮೆಂಟ್ ಹಾಕ್ಲಿಲ್ರಿ. ಕಮೆಂಟ್ ಹಾಕಿದ್ರೆ ಮತ್ತೆ ಗೊತ್ತಾಕೈತೆ ಅಂತ ಹೇಳಿ ಮತ್ತೆ ಯಾರ್ಯಾರೇ ಮತ್ತೆ ಅಸೂಯೆ ಪಡ್ತಾರೆ ಅಂತೇಳಿ ನನಗೆ ಫೋನ್ ನಂಬರ್ ಕೇಳಿ ಕೇಳಿ ಫೋನ್ದಾಗ ಹೇಳ್ರಿ, ಗೌಡ್ರ ಅಂದ್ರೆ ನಮ್ಮ ದೇವ್ರು ಇದ್ದಂಗೆ ರೀ, ರಾತ್ರಿ ಬಾರಕ್ಕೆ ಹೋದ್ರು ಬರ್ತಾರ್ರಿ ಅಂಥೇಳಿ. ಹಂಗಾರ ನಾ ಏನು ಕೇಳಿ ಹೋಯ್ತೇನೆ ರೀ, ಮತ್ತೆ ಅಂಥವ್ರನ್ನ ಶಾಸಕ ಯಾಕೆ ಮಾಡೋದಿಲ್ಲ ನೀವು ಅಂತೇಳಿ. ಶಾಸಕ ಮಾಡುವ ಅವಕಾಶ ಬಂದೈತ್ರಿ. ಈಗ ಒಂದ್ಸಲ ಮಾಡಿದ್ರು ಬಿದ್ದಾರ, ಆದ್ರೆ ಅವ್ರ ಮೇಲೆ ಅನುಕಂಪ ಐತಿ. ಎರಡು ಸಾವಿರದ ಇಪ್ಪತ್ತ್ಮೂರದಾಗ ಕಾಂಗ್ರೆಸ್ ಟಿಕೆಟ್ ತಂದ್ರ ಅವರ ಅಪೋಸಿಟ್ ನೆತ್ತವ್ರನ್ನ ಮಾತ್ರ ಧೂಳಿಪಟ ಮಾಡ್ತೀವಿ ಅಂತೇಳಿ ಕೆಲವ್ರು ಭಾಳ ಮಂದಿ ನನಗೆ ಫೋನ್ ಮಾಡಿ ಹೇಳ್ರು. ಆ ಫೋನ್ ಮಾಡಿದವ್ರ ಸಂಖ್ಯೆ ನೋಡ್ರ ಕನಿಷ್ಠ ಇಲ್ಲಂದ್ರೂ ಒಂದು ನೂರು ದಾಡ್ದೈತ್ರಿ. ಹಿಂಗೆ ಪಂಚನಗೌಡ ದ್ಯಾಮನಗೌಡರು ಸಾಮಾಜಿಕ ಚಟುವಟಿಕೆ ಮುಖಾಂತರ ಅಲ್ಲಿ ಕೆಲಸ ಮಾಡ್ರ. ಅದರ ಸಲುವಾಗಿ ಸತೀಶ್ ಜಾರಕಿಹೊಳಿ ಒಂದು ಘೋಷಣೆ ಮಾಡ್ಯಾರ. ಈ ಎರಡು ಸಾವಿರದ ಇಪ್ಪತ್ತ್ ಮೂರದಾಗ ವಿಧಾನಸೌಧ ಮುಂದೆ ಕಾಂಗ್ರೆಸ್ ಬಾವುಟ ಹಾರೋದ ಒಂದು ನೂರ ನಲವತ್ತರಿಂದ ಒಂದೂರ ಐವತ್ತು ಸೀಟ್ ಬರ್ತಾವ. ಎಂ ಬಿ ಪಾಟೀಲ್ ಗುಡುಗ ಹಾಕ್ಯಾರ. ಸಿದ್ದರಾಮಯ್ಯ ಅಂತೂ ನಾ ವಿಶ್ರಾಮ ಇಲ್ಲದ ಪ್ರಚಾರ ಮಾಡಕ್ಕೆ ಹೋಗ್ತನು. ಡಿ ಕೆ ಶಿವಕುಮಾರ್ ಉತ್ತರ ಕರ್ನಾ ದಕ್ಷಿಣ ಕರ್ನಾಟಕದಿಂದ ಈ ಎಂಬತ್ತು ಸೀಟ್ ತಂದ್ರ ಇಲ್ಲಿ ಸತೀಶ್ ಜಾರಕಿಹೊಳಿ, ಎಂ ಬಿ ಪಾಟೀಲ್ ಮತ್ತು ಖಂಡ್ರೆ ಈಶ್ವರ ಮತ್ತು ನಮ್ಮ ಅಜಯ್ ಸಿಂಗ್ ಡಾಕ್ಟರ ಇಂಥವರೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಅದಾರ್ರಿ. ಅವರು ಎಲ್ಲರೂ ಗುಡುಗ ಹಾಕಿ ಒಕ್ಕಟ್ಟಾಗಿ ಒಂದ ವೇದಿಕೆ ಮೇಲೆ ಹೋದ್ರೆ ಬೆಳಗಾವಿ ಜಿಲ್ಲಾದಾಗ ಹದಿನೈದರಿಂದ ಹದಿನಾರು ಸೀಟ್ ಬರ್ತಾವ. ಸತೀಶ್ ಜಾರಕಿಹೊಳಿ ಮತ್ತು ಉನ್ನತ ಸ್ಥಾನಕ್ಕೆ ನಿಮಗೆ ಹೋಗುದು ನಿಮ್ಮದು ಕನಸಿತ್ತಂದ್ರೆ ನೀವು ಮನಸ್ಸು ಪಟ್ರ ಎರಡು ಸಾವಿರದ ಇಪ್ಪತ್ತ್ ಮೂರಾಗ ಪಂಚನಗೌಡ ದ್ಯಾಮನಗೌಡ್ರನ್ನ ವಿಧಾನಸಭಾ ಕಳಿಸ್ತೀರಿ? ಕಳ್ಸಾವ್ರ ಹಂಗಾದ್ರೆ ಮತ್ತೆ ಫೋನ್ ಮುಖಾಂತರ ಮಾಡ್ರಿ ನೀವು. ಯಾಕಂದ್ರೆ ಮತ್ತೆ ಫೋನ್ ಮಾಡ್ರನ ಚಲೋ, ಕಮೆಂಟ್ ಹಾಕಿರಂದ್ರೆ ಮತ್ತೆ ನಿಮಗೆ ಅವ್ರು ಇವ್ರು ಏ ಅದನ್ನ ಯಾಕೆ ಹಾಕಿದ್ದೆ ತನ್ನವ್ರೆ. ಯಾಕಂದ್ರೆ ಪಂಚನಗೌಡ ದ್ಯಾಮನಗೌಡ್ರ ಮೇಲೆ ನಿಮಗೆ ಹೃದಯದಾಗ ಪ್ರೀತಿ ಇರುದ, ಬಾಯಾಗ ಏನಾರು ಹೇಳ್ರೆ ಮತ್ತೆ ನಿಮಗೆ ಒತ್ತಡ್ತಾರ ಅವ್ರ. ಆ ಒತ್ತಡಕ್ಕೆ ಆಸ್ಪದ ಕೊಡಲ್ದ ನೇರವಾಗಿ ನನಗೆ ಫೋನ್ ಮಾಡಿ ನಿಮ್ಮ ಶುಭದ ಸಮಾಚಾರ, ಸಂತಸದ ದಿನಗಳನ್ನ ನನ್ನ ಜೋಡಿ ಹಂಚ್ಕೋರ್ಲ. ಹಂಗಾರ ಪಂಚನಗೌಡ ದ್ಯಾಮನಗೌಡ್ರು ಏನು ಮಾತಾಡ್ಯಾರ ಇವತ್ತು ಪುರಸಭೆ ಇಲೆಕ್ಷನ್ದಾಗ ನೂರಾರು ಜನ ಕೂಡ್ಯಾರ, ಲೀಡರ್ಗಳು ಕೂಡ್ಯಾರ, ಅದನ್ನು ವಿಡಿಯೋ ಹಾಕಾಕತ್ತ ನೋಡ್ರಿ. ಹಂಗಾರ ಪಂಚನಗೌಡ ದ್ಯಾಮನಗೌಡ್ರು ಎರಡು ಸಾವಿರದ ಇಪ್ಪತ್ತ್ಮೂರದಾಗ ಎಮ್ ಎಲ್ ಎ ಹಾಕಾನು. ಹಂಗಾದ್ರೆ ನಿಮ್ಮ ಅನಿಸಿಕೆ ನನಗೆ ತಿಳಿಸ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಪ್ರತಿ ಸೌದತ್ತಿ ಮನೆ ಮನೆಗೆ ಈ ವಿಡಿಯೋ ಈಗಾಗಲೇ ಎರಡು ವಿಡಿಯೋ ಹೋಗ್ಯಾವ, ಇದು ಮೂರನೇ ವಿಡಿಯೋ ಹಾಕಾಕತ್ತನು. ಇನ್ನು ಎರಡು ಸಾವಿರದ ಇಪ್ಪತ್ತ್ ಮೂರಾಗ ಕಾಂಗ್ರೆಸ್ ಬಾವುಟ ಹಿಡ್ಕೊಂಡಾಗ ವಿಡಿಯೋ ಮಾಡ್ತಾನೆ. ಹಂಗಾದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿಪ್ಪ. ನಮಸ್ಕಾರ.
ನಮ್ಮ ಪಕ್ಷದ ಇಡೀ ಕರ್ನಾಟಕದ ಅಪರೂಪ ರಾಜಕಾರಣಿ ಸಹೋದರಾಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿ ಸಾಹೇಬ್ರೆ, ಗ್ರಾಮೀಣ ಶಾಸಕರು ಸಹೋದರಿಯಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ ಅವರೇ, ಮಾಜಿ ಶಾಸಕರು ತಂದೆ ಸ್ವರೂಪರಾಗಿರ್ತಕ್ಕಂಥ ಆರ್ ವಿ ಪಾಟೀಲ್ ಸಾಹೇಬ್ರೆ, ಉಮೇಶ್ ಅಣ್ಣ ಬಾಳಿಯವರೇ, ಸೌರಭ್ ಚೋಪ್ರಾ ಅವರೇ ಮತ್ತು ವಿಶ್ವಾಸ್ ವೈದ್ಯ ಅವರೇ, ಯಾರು ಅನ್ಯತಾ ಭಾವಿಸಬಾರ್ದು. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಈಗಾಗಲೇ ಮೊನ್ನೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಬಹುಶಃ ಈ ನಾಡಿನಲ್ಲಿ ಅತ್ಯಧಿಕ ಮತಗಳನ್ನ ಯಾರು ಕೊಟ್ಟಿದ್ರೆ ಮುನ್ನೋಳಿ ಪಟ್ಟಣದವರು ಕೊಟ್ಟಿದ್ದಂತ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೇನೆ. ತದನಂತರ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಇಡೀ ತಾಲೂಕಿನಾದ್ಯಂತ ಅತ್ಯಧಿಕ ಮತಗಳನ್ನ ಯಾರು ಕೊಟ್ಟಿದ್ರೆ ಅದು ಕಾಂಗ್ರೆಸ್ ಕಾರ್ಯಕರ್ತರು ಕೊಟ್ಟಿದ್ದ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ನಾವು ಕೂದಲೇ ಅಂತರದಲ್ಲಿ ಲೋಕಸಭೆಯನ್ನು ಸೋತೀವಿ. ಯಾರು ಅನ್ಯತಾ ಭಾವಿಸಬೇಡ್ರಿ, ಸೋತ್ರು ಸಹ ಸೋಲಲ್ಲ, ಗೆಲುವಾಗಿದೆ ಅಂತ ಹೆಮ್ಮೆಯಿಂದ ಬಹಳಷ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಹುಶಃ ಅಂಬೇಡ್ಕರ್ ಅವರು ಸೊ ವಿಧಾನಸಭೆಯಲ್ಲಿ ಲೋಕಸಭೆಯಲ್ಲಿ ಸೋತ್ರು, ಸ್ವತಂತ್ರ ನಂತರ ಅಂಬೇಡ್ಕರ್ ಅವರು ಲೋಕಸಭೆಯಲ್ಲಿ ಸೋತ್ರು. ಸೋತಿರ್ತಕ್ಕಂಥ ಗೆದ್ದಿರ್ತಕ್ಕಂಥ ಅಭ್ಯರ್ಥಿ ಹೆಸರು ಇತಿಹಾಸದಲ್ಲಿ ಉಳಿಲಿಲ್ಲ. ಇವತ್ತು ಸೋತ್ರು ಸಹ ಇತಿಹಾಸದ ಪುಟದಲ್ಲಿ ಸತೀಶಣ್ಣ ಜಾರಕಿಹೊಳಿ ಹೆಸರು ಇದೆ ಅಂತ ಹೇಳಲಿಕ್ಕೆ ಇಚ್ಛಪಡ್ತೇನೆ ಬಂಧುಗಳೇ, ಅಂತ ಹೇಳಲಿಕ್ಕೆ ಇಚ್ಛಪಡ್ತೇನೆ. ಬಹುಶಃ ಈ ನಾಡಿನಲ್ಲಿ ಈ ಬಾರಿ ಮುನ್ನೋಳಿ ಪಟ್ಟಣದಲ್ಲಿ ಹೋದ ಬಾರಿ ಕೆಲವೇ ಕೆಲ ಅಂತರದಲ್ಲಿ ನಾವು ಸೋಲನ್ನು ಅನುಭವಿಸಬೇಕಾಯ್ತು ಪುರಸಭೆಯಲ್ಲಿ. ಐದು ವರ್ಷದ ಅಭಿವೃದ್ಧಿಯಲ್ಲಿ ಅಭಿವೃದ್ಧಿ ಅನ್ನೋದು ಶೂನ್ಯ ಆಗಿದೆ. ನಗರೋತ್ಥಾನದಲ್ಲಿ ಇಪ್ಪತ್ತು ಕೋಟಿ ರೂಪಾಯಿ ಹಣ ಬಂತು, ಯಾರಿಗೂ ಸಹ ಅದು ಅನುದಾನ ಸರಿಯಾಗಿ ಮುಟ್ಲಿಲ್ಲ. ಇವತ್ತು ಶಾಸಕ ಹೇಳ್ತಾರೆ, ಮೊನ್ನೆ ದಿವಸ ಹದಿನೇಳು ವಾರ್ಡ್ನಲ್ಲಿ ಕಾರ್ಯಕ್ರಮ ಮಾಡಿ ನಾನು ಅಧಿಕಾರಕ್ಕೆ ಪುರಸಭೆ ಆರಿಸಿ ಬಂದ ತಕ್ಷಣವೇ ಎರಡು ಸಾವಿರದ ಐದು ಮನೆಗಳನ್ನ ಅಕ್ರಮಣ ಸಕ್ರಮ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಅದು ಸುಳ್ಳು ಸುದ್ದು ಸುಳ್ಳು ಹೇಳ್ತಾ ಇದ್ದಾರೆ. ಅವ್ರದೇ ಸರ್ಕಾರ ಇದೆ, ಹದಿನೈದು ವರ್ಷ ಅವರೇ ಶಾಸಕರಿದ್ದಾರೆ, ಅವರೇ ಡೆಪ್ಯೂಟಿ ಸ್ಪೀಕರ್ ಇದ್ದಾರೆ. ಹದಿನೈದು ವರ್ಷ ಯಾಕೆ ಮಾಡಿ ಮಾಡಿಕೊಳ್ಳಿಲ್ಲ? ಈಗ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಮಾಡ್ತೀವಿ ಅಂತ ಹೇಳ್ತಾರೆ. ಅತ್ಯಂತ ಸುಳ್ಳುಗಾರ ಶಾಸಕ ಆಗಿದ್ರೆ ಅದು ಆನಂದ್ ಮಾಮನಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾರೆ. ಆನಂದ್ ಮಾಮನಿ. ಅದಕ್ಕೂ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾವು ಸುಳ್ಳು ಹೇಳಿಕ್ ಬಂದಿಲ್ಲ. ಪುರಸಭೆಯನ್ನು ಆಯ್ಕೆ ಮಾಡಿಕೊಡಿ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಮ್ಮದೇ ಸರ್ಕಾರ ಬರ್ತೈತಿ, ನೂರಕ್ಕೆ ನೂರು ಸತೀಶನ್ನ ನೇತೃತ್ವದಲ್ಲಿ ಈ ಎರಡ್ ಸಾವಿರದ ಐ ಐದ್ನೂರಕ್ಕೂ ಹೆಚ್ಚು ಮನೆಗಳನ್ನ ಅಕ್ರಮನ ಸಕ್ರಮ ಮಾಡಿಕೊಡ್ತೇವೆ ಅಂತ ಹೇಳಿ ವೇದಿಕೆ ಮೂಲಕ ಇಚ್ಛೆ ಕೊಡ್ತೇನೆ. ಮೊನ್ನೆ ಅಣ್ಣವರೇ, ಇವ್ರಿಗೆ ಲೋನ್ ತಗೊಳ್ಳಿಕ್ಕೆ ಅವಕಾಶ ಇಲ್ಲ. ಎರಡ್ ಸಾವಿರದ ಐದ್ನೂರು ಮನೆಗಳಿಗೆ ಅವನ್ನ ವಿಲೇವಾರಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಮಾರಾಟ ಮಾಡಿ ಹಣಕಾಸು ಸಮಸ್ಯೆಗಳನ್ನ ಬಗೆಹರಿಸ್ಕೊಳಕ್ ಆಗ್ತಿಲ್ಲ. ಅದಕ್ಕೆ ಎಲ್ಲ ಕಡುಗಳು ಇದ್ದಾರೆ, ದುರ್ಗ ಮುರುಘ ಸಮಾಜದವರು ಇದ್ದಾರೆ, ಗೊಂದಲ ಇದ್ದಾರೆ, ಭಜಂತ್ರಿಯವರು ಇದ್ದಾರೆ, ಕರ್ಕರ್ ಮುಂಡಿ ಸಮಾಜ ಇದೆ, ಇವತ್ತು ಲಿಂಗಾಯತರಿದ್ದಾರೆ, ಸಿದ್ಧ ಸಮಾಜ ಇದೆ, ಮರಾಠ ಸಮಾಜ ಇದೆ, ಎಲ್ಲ ಸಮಾಜಗಳು ದುಡುತ್ತಿದ್ದು ಬಸವಣ್ಣನ ಕಾಯಕದಲ್ಲಿ ಇವರೆಲ್ಲ ಬದುಕುತ್ತಿದ್ದಾರೆ. ಸತೀಶ್ ಅವರು ವಿನಂತಿ ಪೂರ್ವಕವಾಗಿ ಬೇಡ್ಕೊತಾ ಇದ್ದೇನೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸೂರ್ಯಚಂದ್ರ ಎಷ್ಟು ಹುಟ್ಟು ಸತ್ಯವೋ ಸತೀಶ್ ಅಣ್ಣ ಈ ಭಾಗದ ನಾಡಿನ ನಾಯಕರಾಗುವ ಅಷ್ಟೇ ಸತ್ಯ. ನಿಮ್ಮ ಕಾರ್ಯವನ್ನ ನಾವು ಮಾಡಿಕೊಡ್ತೇವೆ ಅವ್ರ ಮೂಲಕ ಅಂತ ಹೇಳಿಕ್ಕೆ ಇಚ್ಛ ಪಡ್ತೇನೆ ಬಂಧುಗಳೇ. ಅದು ಬಹಳ ತ್ವರಿತವಾಗಿರ್ತಕ್ಕಂಥ ಕಾರ್ಯ. ನಿಮ್ದು ಹದಿನೈದು ವರ್ಷದ ಬೇಡಿಕೆ ಇದೆ. ನಾನು ಸಲ ಜಿಲ್ಲಾ ಜಿಲ್ಲಾಧಿಕಾರಿಗಳು ಸಾಕಷ್ಟು ಮನೆಯನ್ನು ಕಟ್ಟಿ ಸುಮಾರು ಎರಡು ಸಾವಿರದ ಎಂಟುನೂರು ಅರ್ಜಿಗಳನ್ನು ತೆಗೆದುಕೊಂಡು ಜಿಲ್ಲಾಧಿಕಾರಿ ಮುಂದೆ ಗೋಗರ್ದಿ, ಅದು ಕೆಲಸ ಆಗ್ತಾ ಇಲ್ಲ. ಸುಳ್ಳು ಹೇಳಿಕೆ ಆಗೋಲ್ಲ. ನಾವು ಶಾಸನದ ವ್ಯವಸ್ಥೆಯಲ್ಲಿ ಬರ್ಬೇಕಾಗ್ತತಿ. ಬಂದ ತಕ್ಷಣವೇ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇಯಲ್ಲಿ ಚುನಾವಣೆ ಆಗ್ತತಿ, ತಕ್ಷಣವೇ ಜೂನ್ ಅಲ್ಲಿ ಆ ಕಾರ್ಯಕ್ರಮನ ನಾವು ಮಾಡಿಕೊಡ್ತೇವೆ ಅಂತ ಹೇಳಿ ವೇದಿಕೆ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳು. ಸುಮಾರು ಎರಡೂವರೆ ಸಾವಿರಕ್ಕಿಂತ ಹೆಚ್ಚು ಮನೆಗಳಿದ್ದಾವೆ. ನಿಮಗೆ ತೊಂದರೆ ಆಗಿದೆ, ನನಗೆ ಗೊತ್ತಿದೆ. ಈ ಬಾರಿ ನೀವು ಬೆಂಬಲವನ್ನು ವ್ಯಕ್ತಪಡಿಸ್ರಿ, ಪುರಸಭೆ ನಮ್ಮದೇ ಆಗ್ತೈತಿ. ಯಾಕಂದ್ರೆ ಅಂತ ವಾತಾವರಣ ಕಾಂಗ್ರೆಸ್ ವಾತಾವರಣ ನಾಡಿನಲ್ಲಿದೆ. ಅದಕ್ಕೆ ನಿಮಗೆ ವಿನಂತಿ ಮಾಡ್ಕೋತೇನೆ. ಇವತ್ತು ಅಭಿವೃದ್ಧಿ ಅನ್ನೋದು ಬಹಳಷ್ಟು ಶೂನ್ಯ ಆಗಿದೆ. ನಿಮ್ಮಲ್ಲಿ ಕೇಳ್ಕೊತ ಐದು ವರ್ಷದಲ್ಲಿ ಯಾರ ಕೈ ಎತ್ತಿ ಹೇಳಿ, ಒಬ್ಬರಿಗಾದ್ರೂ ಒಂದು ಮಣಿ ಕೊಟ್ಟಿದ್ದಾರೆ ಪುಣ್ಯಾತ್ಮರು ಹೇಳಿ, ಯಾರಿಗಾರ ಮಣಿ ಕೊಟ್ಟಿದ್ದಾರೆ ಹೇಳಿ, ಮತ್ತೆ ಅವ್ರಿಗೆ ಯಾಕೆ ಓಟ್ ಹಾಕ್ಬೇಕು ನಾವು? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇವತ್ತು ಪೆಟ್ರೋಲ್ ರೇಟ್ ಏನಾಗಿದೆ, ಗ್ಯಾಸ್ ರೇಟ್ ಏನಾಗಿದೆ, ಎಣ್ಣೆ ಪದಾರ್ಥಗಳ ರೇಟ್ ಏನಾಗಿದೆ. ಬಡವರು ಇವತ್ತು ನೋಡ್ರಿ, ಮತಾಂತರ ಕಾಯ್ದೆಗಳನ್ನು ತರುವ ಮೂಲಕ ನಮ್ಮಲ್ಲಿ ಒಡಕನ್ನು ಹುಟ್ಟಿಸ್ತಾ ಇದ್ದಾರೆ.
ಬಹುಶಃ ಭಾರತೀಯ ಜನತಾ ಪಕ್ಷವು ಏನು ಕೆಲಸ ಇಲ್ಲ, ಬರೇ ಕೆಲಸ ಹಿಂದೂ ಮುಸಲ್ಮಾನ್ ಧರ್ಮ ಧರ್ಮಗಳ ಒಡೆಯುವುದು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅವನಿಗೆ ಕಾಯ್ದೆಗಳನ್ನ ಬದಲಾವಣೆ ಮಾಡಕ್ ಹೋಗುದು. ಒಟ್ಟಾರೆ ಕಾಂಗ್ರೆಸ್ ಬರದೇ ಹೋದ್ರೆ, ಈ ದಯವಿಟ್ಟು ಪಕ್ಷದ ಪ್ರಚಾರ ಅಂತ ತಿಳ್ಕೊಬೇಡ್ರಿ, ಈ ದೇಶದಲ್ಲಿ ಕಾಂಗ್ರೆಸ್ ಬರದೇ ಹೋದ್ರೆ ಈ ದೇಶಕ್ಕೆ ಉಳುಗಾರಿಲ್ಲ. ಕಾಂಗ್ರೆಸ್ ಬರಬೇಕು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ರಾಜ್ಯದ ಚುಕ್ಕಾಣಿಯನ್ನು ಕಾಂಗ್ರೆಸ್ ಹಿಡಿತೈತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ದೇಶದ ಚುಕ್ಕಾಣಿಯನ್ನ ರಾಹುಲ್ ಗಾಂಧಿ ಹಿಡಿತಾರೆ ಅಂತ ಹೇಳಿ ಇಷ್ಟಪಡ್ತೇನೆ. ರಾಹುಲ್ ಗಾಂಧಿ ಅವರು ಅದರಲ್ಲಿ ನೀವು ವಿನಮ್ರತೆಯಿಂದ ಕೇಳ್ಕೊತಾ ಇದ್ದೇನೆ. ಸಮಯ ಬಹಳ ಆಗಿದೆ, ಇನ್ನೂ ಬಹಳಷ್ಟು ಮಾತಾಡಬಹುದಾಗಿತ್ತು. ಇವತ್ತು ಇಡೀ ಊರು ಭ್ರಷ್ಟಾಚಾರದಲ್ಲಿ ಮುಳುಗಿದೆ ನೋಡಿ. ಎಷ್ಟೊಂದು ಹರ್ಯಾಸ್ಮೆಂಟ್, ಪೊಲೀಸ್ ಸ್ಟೇಷನ್ ಹರಾಸ್ಮೆಂಟ್, ಊರುಗಾರಿಕೆ ಹರಾಸ್ಮೆಂಟ್ ಎಲ್ಲ ಪೊಲೀಸ್ ಅದು ಅದರಲ್ಲಿ ಈ ಮುಳುಗೋಡು ಭಾಗದಲ್ಲಿ ಅವ್ರೇನು ಪೊಲೀಸ್ ಅಧಿಕಾರಿಗಳು ಬಿಜೆಪಿ ಏಜೆಂಟ್ ಅಂತ ವರ್ತಿಸುತ್ತಾರೆ. ನಮ್ಮ ಕಣ್ಣಿ ಕಲಿಯ ಸಾಕಷ್ಟು ಫಲ ಸತೀಶ್ ಅವ್ರಿಗೆ ಹೇಳಿದೆ ನಾನು. ಅವ್ರು ಹೇಳಿದ ಕಡೆ ಕಡೆ ಗೌಡ್ರು ಸ್ಟ್ರೈಕ ಕೊಟ್ಟು ಬಿಡೋನು, ಪೊಲೀಸ್ ಸ್ಟೇಷನ್ ಬಂದ್ ಮಾಡಿ ಅಲ್ಲೇ ಸ್ಟ್ರೈಕ್ ಕುಂದ್ರು ಅಂತ ಹೇಳಿದ್ದಾರೆ. ಅದು ನೋಡೋಣ. ಇನ್ನು ಹಣ ಮುಳುಗಾಕ ಬರುತ್ತೆ ಹಡಗದು ಮುಳುಗಿ ಹೋಗ್ತದೆ, ಹಡಗು ಮುಳುಗಿ ಹೋಗ್ತದೆ, ಅದೆಲ್ಲ ತೂತು ಬರುತ್ತೆ ಹಡಗ. ದಯವಿಟ್ಟು ನೀವೆಲ್ಲರೂ ಕೈ ಮುಗಿದು ಕೇಳ್ಕೊತಾನೆ, ಇಪ್ಪತ್ತ್ ಮೂರು ಅಭ್ಯರ್ಥಿಗಳನ್ನ ಒಬ್ಬ ಪ್ರಚಂಡ ಭಾವದಿಂದ ನೀವು ಆರಿಸಿಕೊಡ್ಬೇಕಂತ ಹೇಳಿ ವಿನಂತಿ ಕೇಳ್ತಾ ಇದ್ದೇನೆ. ಅದಕ್ಕಾಗಿ ಹೋರಾಟ ನಡೀತಾ ಇದೆ. ಅದಕ್ಕೆ ನಿಮ್ಮೆಲ್ಲರೂ ವಿನಂತಿ ಮಾಡ್ತೇನೆ, ಇನ್ನೇನು ಎರಡೇ ದಿವಸಗಳಲ್ಲಿ ಮತದಾನ ಮಾಡಬೇಕಾಗಿದೆ. ಇಪ್ಪತ್ತ್ ಮೂರು ವಾರಗಳಲ್ಲಿ ನಿಮ್ಮ ಸಂಬಂಧಿಕರಿರ್ತಾರೆ, ಕುಲಬಾಂಧವರು ಇರ್ತಾರೆ, ಗೆಳೆಯರಿರ್ತಾರೆ, ಎಲ್ಲರೂ ತಿಳಿಸಿ ಹೇಳಿ. ಯಾವುದೇ ಆಮಿಷಕ್ಕೆ ಕೊನೆ ಒಂದೇ ಹೆಸರು ಶಾಸಕರು ಸಾವಿರಾರು ಕೋಟಿ ಲೂಟಿ ಮಾಡಿದ್ದಾರೆ, ಎಲ್ಲರೂ ಹಣ ಹಂಚಲಿಕ್ಕೆ ಬರ್ತಾರೆ. ಇಪ್ಪತ್ತೇಳರ ನಂತರ ನಿಮ್ದು ಏನೂ ಕೇಳೋದಿಲ್ಲ. ಮತ್ತೆ ಮುಂದಿನ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇಕನ ಬರ್ತಾರೆ ಅವ್ರು ಶಾಸಕರು. ಅದಕ್ಕೆ ನಿಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ, ಯಾವುದೇ ಆಮಿಷಕ್ಕೆ ಒಳಗಾಗದೆ ನಿಮ್ಮ ಮತ ಏನಿರ್ಬೇಕಂದ್ರ ಕಾಂಗ್ರೆಸ್ ಬಟನ್ ಒತ್ತೀರ, ಸವತ್ತಿಗೆ ಹೋಗಿ ಆನಂದ್ ಮಾಮಡಿ ಕೇಳ್ಬೇಕು ಬಟನ್ ಸೈ ಅನ್ಬೇಕ, ಹಂಗ ಬಟನ್ ಒತ್ತಿರ ಅವ್ರಿಗೆ ಸರಿ. ಈ ಬಾರಿ ಇಪ್ಪತ್ತ್ ಮೂರು ಅಭ್ಯರ್ಥಿಗಳನ್ನ ಗೆಲ್ಲಿಸಿಕೊಡ್ಬೇಕು. ತನ್ಮೂಲಕ ಈ ರಾಜ್ಯದಲ್ಲಿ ಒಂದು ಸಂಚಲನ ಮೂಡಬೇಕು, ಒಂದು ಸಂದೇಶವನ್ನು ಕಳಿಸ್ಬೇಕಾಗಿ. ಈಗಾಗಲೇ ಸಂದೇಶವನ್ನು ಕಳಿಸಿದಿರಿ, ಈಗಾಗಲೇ ಸಂದೇಶವನ್ನು ಲೋಕಸಭೆಯಲ್ಲಿ ಕಳಿಸಿದಿರಿ, ವಿಧಾನ ಪರಿಷತ್ತಲ್ಲಿ ಕಳಿಸಿದಿರಿ, ಇನ್ನು ಪುರಸಭೆ ಮೂರನೇ ಸಂದೇಶ ಹೋಗ್ಬಿಟ್ರೆ ಪೂರ್ತಿ ಬಂದಾಗ್ಬಿಡೋದು. ಅದಕ್ಕೆ ನೀವೆಲ್ಲ ಸಣ್ಣದ ಸಣ್ಣದಾಗಿರ್ತಾ ಇದ್ದರೆ ಎಲ್ಲ ತಾಯಿಂದ್ರಲ್ಲಿ ಉಂಟು ಮಾಡ್ತೀನಿ. ನಿಮ್ದು ಏನೇ ಸಮಸ್ಯೆ ಇರಲಿ, ಊರುಗಾರಿಕೆ ಸಮಸ್ಯೆ ಇರಲಿ, ಪೊಲೀಸ್ ಸರ್ವಿಸ್ ಸಮಸ್ಯೆ ಇರಲಿ, ನಿಮ್ಮ ಪ್ರಾಪಂಚಿಕ ಸಮಸ್ಯೆ ಇರಲಿ, ರಾತ್ರಿ ಹನ್ನೆರಡು ಗಂಟೆಗೆ ನಮ್ಮ ಮನೆ ಬಾಗಿಲು ಬರೀ, ನಿಮ್ಮಿಂದ ನಾ ಇರ್ತೇನೆ, ನಮ್ಮಿಂದ ನೀವು ಇರ್ಬೇಕಂತ ಹೇಳಿ ವಿನಂತಿಪೂರ್ವಕವಾಗಿ ಕೇಳ್ತಾ ಇದ್ದೇನೆ ಬಂಧುಗಳೇ. ಆ ನಿಟ್ಟಿನಲ್ಲಿ ಇನ್ನೂ ಬಹಳಷ್ಟು ಮಾತನಾಡಬಹುದಾಗಿತ್ತು. ಸಮಯ ಭಾವದಿಂದ ಇನ್ನು ಮುಂದೆ ಕಾರ್ಯಕ್ರಮ ಉದ್ದೇಶಿಸಿ ಸಹೋದರಿ ಆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾತನಾಡಬೇಕಾಗಿ ವಿನಂತಿ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ, ಸೋನಿಯಾ ಗಾಂಧೀಜಿಯವರಿಗೆ, ರಾಹುಲ್ ಗಾಂಧೀಜಿಯವರಿಗೆ, ಸಿದ್ದರಾಮಯ್ಯ ಅವರಿಗೆ, ಡಿ ಕೆ ಶಿವಕುಮಾರ್ಗೆ, ಸತೀಶ್ ಜಾರಕಿಹೊಳಿ ಅವರಿಗೆ, ಸಹೋದರ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ thank you.